ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಮನುಷ್ಯ ಸಾಧಾರಣವಾಗಿ ಎಷ್ಟೇ ಕೆಟ್ಟ ಕೆಲಸಗಳನ್ನು ಮಾಡಿದರೂ ಸಹ ಅವುಗಳನ್ನು ಸಮರ್ಥಿಸಿಕೊಳ್ಳಬೇಕೆಂದೇ ನೋಡ್ತಾನೆ. ಇತರರು ಎಷ್ಟೇ ಸತ್ಕಾರ್ಯಗಳನ್ನು ಮಾಡಿದರೂ ಸಹ ಅವನನ್ನು ಟೀಕಿಸೋದಕ್ಕೆ ಸಿದ್ಧನಾಗಿರ್ತಾನೆ. ಈ ಅಸಹ್ಯಕರವಾದ ಸ್ವಭಾವವನ್ನು ಮೊದಲು ಬಿಡಬೇಕು. ಗುರು ಆಶ್ರಯದಿಂದ ಚಿತ್ತ ಶುದ್ಧಿಯನ್ನು ಪಡಿಬೇಕು. ನಮ್ಮೊಳಗೆ ನಾವು ನೋಡಿಕೊಳ್ಳುವುದರಿಂದ ನಮ್ಮನ್ನು ನಾವು ಪರಿಶುದ್ಧರನ್ನಾಗಿ ಮಾಡಿಕೊಳ್ಬಹುದು ಸ್ನೇಹಿತರೆ. ನಾವು ಬಾಬಾರವರ ಸಚ್ಚರಿತ್ರೆಯನ್ನು ಓದ್ತಾ ಇದ್ದೀವಿ, ಬಾಬಾರವರ ಕಥೆಗಳನ್ನು ಕೇಳ್ತಾ ಇದ್ದೀವಿ, ಲೀಲೆಗಳನ್ನು ಕೇಳ್ತಾ ಇದ್ದೀವಿ, ಪವಾಡದ ಅನುಭೂತಿಯನ್ನು ಅನುಭವಿಸ್ತಾ ಇದ್ದೀವಿ. ಹಾಗೆ ಗುರುವಿನ ಪಾದಗಳಿಗೆ ಶರಣಾಗಿ ಬದಲಾಗಿದ್ದೀವಿ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಒಳ್ಳೆಯ ಕೆಲಸ ಏನೇ ಮಾಡಿದರೂ ಫಲಿತಾಂಶ ಬೆನ್ನ ಹಿಂದೆಯೇ ಇರುತ್ತದೆ. ಒಳ್ಳೆಯ ಕೆಲಸ ಏನೇ ಮಾಡಿದರೂ ಫಲಿತಾಂಶ ಬೆನ್ನ ಹಿಂದೆ ಇರುತ್ತದೆ ಅನ್ನೋದು ಎಷ್ಟು ಸತ್ಯನೋ ಹಾಗೆ ಭಗವಂತನ ಸೇವೆ, ಗುರುವಿನ ಸೇವೆ, ಒಳ್ಳೆಯ ಕೆಲಸ, ಸಂಕೀರ್ತನೆ, ಪಾರಾಯಣ, ನಾಮವನ್ನು ಬರೆಯೋದು, ಹಾಗೆ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡೋದು, ಗುರು ಸಪ್ತಾಹ ಮಾಡೋದು, ವ್ರತ ಮಾಡುವುದು, ಉಪವಾಸ ಮಾಡುವುದು, ಇಂತಹವುಗಳನ್ನು ಮಾಡಿದರೆ ಫಲ ದೊರಕದೆ ದೊರಕೇ ದೊರಕತ್ತೆ ಸ್ನೇಹಿತರೆ. ಮೊದಲು ಮನಸ್ಸಿಗೆ ಪ್ರಶಾಂತತೆ ಏರ್ಪಡುತ್ತೆ, ಭಯ ಎನ್ನುವುದು ನಶಿಸಿ ಧೈರ್ಯ ಉಂಟಾಗತ್ತೆ. ಅಂದುಕೊಂಡ ಕಾರ್ಯಗಳು ಯಾವುದಾದರೂ ಸರಿಯೇ ಚಿತ್ತಶುದ್ಧಿಯಿಂದ ಕೂಡಿದ್ದು ಆ ಪಾರಾಯಣವನ್ನು ನಾವು ಮಾಡಿದರೆ ಶೀಘ್ರದಲ್ಲೇ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು 9 ಗುರುವಾರಗಳ ವ್ರತ ಮಾಡ್ತಾ ಇದ್ದೀವಿ, 7 ದಿನದ ಸಪ್ತಾಹ ಮಾಡ್ತಾ ಇದ್ದೀವಿ ಗುರುಚರಿತ್ರೆದು, ಸಾಯಿ ಸಚ್ಚರಿತ್ರೆದು. ಅಂದರೆ ನಾನು ಬಾಬಾರವರ ನಾಮ ಜಪವನ್ನು ಬರೀಲಿಕ್ಕೆ ಶುರು ಮಾಡಿದ್ದೀನಿ, ಬಾಬಾರವರ ಮಂತ್ರವನ್ನು ಪಠಿಸಲಿಕ್ಕೆ ಶುರು ಮಾಡಿದ್ದೀನಿ. ಹಾಗೆ ಇನ್ನೂ ಅನೇಕ ರೀತಿಯಲ್ಲಿ ನಾವು ಬಾಬಾರವರ ಆರಾಧನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಎಲ್ಲದಕ್ಕಿಂತ ಮೊದಲು ನಮ್ಮ ಚಿತ್ತ ಶುದ್ಧವಾಗಿರಬೇಕು, ನಾವು ಮಾಡುವ ಕರ್ಮಗಳು ಶುದ್ಧವಾಗಿರಬೇಕು. ಆಗ ಫಲ ತಾನಾಗೇ ನಮ್ಮನ್ನು ಬಂದು ಸೇರುತ್ತೆ. ಬಾಬಾ ಬಗ್ಗೆ ನಾವು ವಿಶೇಷವಾದ ಭಕ್ತಿ ಹೊಂದಿ ಅವರಲ್ಲಿ ಶರಣಾದರೆ ನಮ್ಮ ಸಕಲ ಕಾರ್ಯಗಳು ಸಂಪೂರ್ಣವಾಗಿ ಯಶಸ್ವಿಯಾಗುವಂತೆ ಬಾಬಾ ನೋಡ್ಕೊಳ್ತಾರೆ ಸ್ನೇಹಿತರೆ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಕಲ್ಮಶ ಭಾವದ ಶುದ್ಧತೆಯೊಂದಿಗೆ ಅವರಿಗೆ ಶರಣಾಗಬೇಕು. ಹಾಗೆ ನಮ್ಮ ಎಲ್ಲ ಕರ್ಮಗಳು ಶುದ್ಧತೆಯನ್ನು, ನಮ್ಮ ಎಲ್ಲ ಕರ್ಮಗಳು ಒಳ್ಳೆಯ ರೀತಿಯಲ್ಲಿ ಇರಬೇಕು ಸ್ನೇಹಿತರೆ. ನಾವು ಇಚ್ಛಿಸುವ ಉದ್ಯೋಗವೇ ಆಗಿರ್ಬೋದು, ವ್ಯಾಪಾರವೇ ಆಗಿರ್ಬೋದು, ಧನ, ಕನಕ, ವಸ್ತು, ವಾಹನ, ಪುತ್ರ ಪೌತ್ರದಿಂದ ಹಾಗೆ ಸುಖ, ಶಾಂತಿ, ನೆಮ್ಮದಿಯಿಂದ ನಮ್ಮನ್ನು ಅಭಿವೃದ್ಧಿಗೊಳಿಸ್ತಾರೆ ಗುರುವು ಸ್ನೇಹಿತರೆ. ಯಾವುದೇ ದೀರ್ಘಕಾಲಿಕ ರೋಗಗಳಾದರೂ ಪರವಾಗಿಲ್ಲ, ಬಾಬಾರವರ ಮೇಲೆ ಭಾರ ಹಾಕಿ ಅವರ ಪಾದಗಳಿಗೆ ಶರಣಾಗಿ ಅವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿದರೆ ಶೀಘ್ರದಲ್ಲೇ ರೋಗಗಳು ನಿವಾರಣೆ ಆಗ್ತವೆ. ಹಾಗೆ ಅವರ ನಾಮ ಜಪವನ್ನು ಪಾರಾಯಣ ಮಾಡೋದೇ ಆಗಲಿ, ನಾಮವನ್ನು ಬರೆಯೋದ್ರ ಮೂಲಕ ಕೂಡ ನೀವು ರೋಗ ನಿವಾರಣೆಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದು ಸಂಜೀವಿನಿ ಥರ ಕೆಲಸ ಮಾಡುತ್ತೆ. ಹಾಗಾಗಿ ಬಾಬಾರವರ ಊದಿಯನ್ನು ದಿನನಿತ್ಯ ನೀವು ನೀರಿಗೆ ಬೆರೆಸಿ ಸೇವಿಸಿ.
ಹಾಗೆ ಎಲ್ಲಿಗೆ ಹೊರಡುವ ಮುನ್ನ ನೀವು ಬಾಬಾರವರ ಉದಿ ಪ್ರಸಾದವನ್ನು ಹಣೆಗೆ ಧರಿಸ್ರಿ. ಖಂಡಿತ ನಿಮಗೆ ಎಲ್ಲದರಲ್ಲೂ ಒಳ್ಳೆಯದಾಗತ್ತೆ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಮನಸ್ತಾಪಗಳಿರಲಿ, ಮನೋವ್ಯಥೆ ಇರಲಿ, ಅಧರ್ಮ ಬುದ್ಧಿ ಇರಲಿ, ಕುತಂತ್ರದ ಆಲೋಚನೆಗಳೇ ಇರಲಿ, ಇವು ಏನೇ ಇದ್ರೂ ಪರವಾಗಿಲ್ಲ, ಗುರುವಿಗೆ ಶರಣಾಗಿ ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡಿರಿ. ಹಾಗೆ ಬಾಬಾರವರ ನಾಮ ಜಪವನ್ನು ಮಾಡಿರಿ. ಖಂಡಿತವಾಗಿಯೂ ನೀವು ಈ ರೀತಿ ಸಂಕಲ್ಪ ಮಾಡಿದೊಡನೆ ನಿಮ್ಮ ಮನಸ್ಸಿನ ಮನೋವಿಕಾರಗಳೆಲ್ಲವೂ ಮಾಯವಾಗಿ ಸಮೃದ್ಧಿ ನೆಮ್ಮದಿ ಸಿಗತ್ತೆ. ನೀವು ಬಾಬಾರವರ ಭರವಸೆಯಂತೆ ನಿಮ್ಮ ನೀಚಾತಿ ನೀಚ ಪಾಪಗಳನ್ನು ನಾನು ಭರಿಸ್ಕೊಳ್ತೀನಿ, ನಿಮಗೆ ನೀವು ಬಯಸುವ ಜೀವನವನ್ನು, ನೀವು ಇಚ್ಛಿಸುವ ಜೀವನವನ್ನು ಕರುಣಿಸ್ತೀನಿ ಅಂತ ಬಾಬಾರವರೇ ಸ್ವತಃ ನಮಗೆ ಮಾತು ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರ ಭರವಸೆಗಳಲ್ಲಿ, ಅವರ ಮಾತುಗಳಲ್ಲಿ ಅವರು ಇಂದಿಗೂ ಸಚೇತರಾಗಿದ್ದಾರೆ ಸ್ನೇಹಿತರೆ. ನೀವು ಬಾಬಾರವರಿಗೆ ಎಷ್ಟು ಪರಿಪೂರ್ಣವಾಗಿ ಶರಣಾಗ್ತೀರೋ, ಹಾಗೆ ಎಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡ್ತೀರೋ ಅದರ ಆಧಾರದ ಮೇಲೆ ಮನಸ್ಸಿಗೆ ಪ್ರಶಾಂತತೆಯಾಗಿರ್ಬೋದು, ಸುಖ, ಸಂತೋಷ, ಭೋಗ ಭಾಗ್ಯಗಳ ಜೀವನ, ಆರೋಗ್ಯ, ಐಶ್ವರ್ಯ, ಆಯುಷ್ಯ ಉಂಟಾಗಿ ಆನಂದಕರ ಜೀವನವನ್ನು ಗುರು ನಿಮ್ಮ ಪಾಲಿಗೆ ದೊರಕಿಸಿಕೊಡೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಅಂತಹದ್ದೇ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲವೂ ತಾನಾಗಿ ತಾನೇ, ಎಲ್ಲವೂ ಆಗಿ ತೋರಿದ್ದಾನೆ, ತೋರ್ಪಡಿಸಿಕೊಂಡಿದ್ದಾರೆ ಬಾಬಾ. ಈ ಲೀಲೆಗಳಿಗೆ, ಚಮತ್ಕಾರಗಳಿಗೆ ಕಾರಣಗಳೇನು? ಕೆಲ ವಿದ್ಯಾವಂತರಿಗೆ ಸಂಶಯ. ಅದಕ್ಕೆ ತಕ್ಕ ರೀತಿಯಲ್ಲೇ ಉತ್ತರ ಕೊಟ್ಟಿದ್ದಾರೆ ಸಾಕ್ಷಾತ್ ದೈವ ಸ್ವರೂಪಿ ಸಾಯಿಬಾಬಾ. ಶ್ರೀ ಸಾಯಿ ನಿವಾಸ ವೃಕ್ಷ ಮೂಲ ಸುಂದರ ಮಂದಿರವನ್ನಾಗಲಿ, ಸುವಿಶಾಲ ಭವ್ಯ ಸೌಧಗಳನ್ನಾಗಲಿ ಬಾಬಾ ಬೇಕೆಂದು ಎಂದೂ ಬಯಸಲಿಲ್ಲ. ಬಾಬಾ ಎಂದಾದರೂ ಪೀತಾಂಬರ ಉಟ್ಟರೆ ಆ ತಂದೆ ತಮ್ಮ ಸಂತೋಷಕ್ಕಾಗಿ ಪಾನೀಯಗಳನ್ನಾಗಲಿ ರುಚಿಕರ ಪದಾರ್ಥಗಳನ್ನಾಗಲಿ ಬಯಸಿದರೆ ಇಲ್ಲ ತಾನೇ. ಬಾಬಾ ತಾವು ಅವತಾರ ಮೂರ್ತಿ ಎಂದು ಹೆಜ್ಜೆ ಹೆಜ್ಜೆಗೂ ತಮ್ಮ ಭಕ್ತರಿಗೆ, ಮಕ್ಕಳಿಗೆ ಅನುಭೂತಿಗಳೊಂದಿಗೆ ವ್ಯಕ್ತಪಡಿಸುತ್ತಲೇ ಇದ್ದಾರೆ. ಘಟನಾ ಘಟನಾ ಸಮರ್ಥರು, ನಿಗ್ರಹ ಅನುಗ್ರಹ ಸಮರ್ಥರೂ ಆದ ಶ್ರೀ ಸಾಯಿಯ ವಾಕ್ಯ ಅಮೋಘ ಸ್ನೇಹಿತರೆ. ಸಾಯಿ ಕೃಪೆದೋರಿ ಮಾತನಾಡಿಸಿದರೆಂದರೆ ಅದು ವರಪ್ರಸಾದವೇ ಸರಿ. ನೈಜಾಮದ ನಾಂದೇಡ ನಗರವಾಸಿ ರುಸ್ತುಂಜಿ ವಾಡಿಯ ಆಗರ್ಭ ಶ್ರೀಮಂತನಾಗಿರ್ತಾನೆ. ಬಡವರ ಬಗ್ಗೆ ದಯೆ, ಪುರಾಣ ಪುಣ್ಯಕಥೆಗಳ ಬಗ್ಗೆ ಆಸಕ್ತಿ, ಸಾಧು ಸಂತರೆಂದರೆ ಭಕ್ತಿ, ಹಿರಿಯರೆಂದರೆ ವಿನಯ ವಿಧೇಯತೆ, ಮಕ್ಕಳ ಬಗ್ಗೆ ಒಲವು ನಾಗಿ ಸದ್ವರ್ತನಾಗಿ ಸುಗುಣವುಳ್ಳವನಾಗಿ ಎಲ್ಲರ ವಿಶ್ವಾಸಕ್ಕೆ ಪಾತ್ರನಾಗಿ ಸತ್ಪುರುಷನೆಂದು ಹೆಸರು ಗಳಿಸಿರ್ತಾನೆ. ಸಾಕಷ್ಟು ಹಣ, ಯಥೇಚ್ಛ ಲಾಭದ ವ್ಯಾಪಾರ, ದಾನ ಧರ್ಮಗಳನ್ನು ಮಾಡುವುದರಲ್ಲಿ ಆತ ಹಿಂಜರಿದವನೇ ಅಲ್ಲ. ಕಷ್ಟ ಕಂಡರೆ ಹೃದಯ ಹಿಂಡುತ್ತಿತ್ತು. ಏನೆಲ್ಲ ಸುಖ ಸಂಪತ್ತುಗಳಿದ್ದರೂ ಆತ ಮಾತ್ರ ಅತೃಪ್ತ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಕಾರಣ ಆತನಿಗೆ ಮಕ್ಕಳಿರಲಿಲ್ಲ. ಅಪುತ್ರಸ್ಯ ಗತಿರ್ನಾಸ್ತಿ ಎಂಬಂತೆ ಏನಿದ್ದರೇನು ಪ್ರಯೋಜನ? ಅನ್ನದಾನ, ವಿವಾಹ, ಛತ್ರ, ಆಲಯ ನಿರ್ಮಾಣ ಏನೆಲ್ಲ ಮಾಡಿದರೂ ದೇವರು ಅನುಗ್ರಹಿಸಲಿಲ್ಲ. ಆದಾಯ ಬೆಳೆಯುತ್ತಿತ್ತು, ವಯಸ್ಸು ಇಳಿಯುತ್ತಿತ್ತು. ಜ್ಯೋತಿಷ್ಯರು ಹಲವಾರು ಜಾತಕವನ್ನೇ ಬದಲಿಸಿ ಪುತ್ರ ಜನನವಾಗುವುದೆಂದು ಸುಳ್ಳು ಹೇಳಿ ಹಣ ಹಣ ಕಸಿಯುತ್ತಿದ್ದರು. ಆ ಸಂತೋಷದ ಭರದಲ್ಲಿ ಆತ ಯಥೇಚ್ಛ ದಾನ ಮಾಡುತ್ತಿದ್ದ.
ಸಂಪಾದನೆ ವಿಧಾನವರಿಯದ, ಲೋಕಜ್ಞಾನವರಿಯದ ಕೆಲವರು ಹಿರಿಯರು ಜಾತಕವನ್ನು ಚೆನ್ನಾಗಿ ಪರಿಶೀಲಿಸಿ ತುಟಿ ಕಚ್ಚಿ ನೀವು ಶ್ರೀಮಂತರೇ ವಿನಃ ಎಟುಕದ ಮಾವಿನ ಹಣ್ಣು, ಸಂತಾನ ಯೋಗವಿಲ್ಲ ಎಂದವರೂ ಇಲ್ಲದಿಲ್ಲ. ಹಾಗೆಂದವರನ್ನು ರುಸ್ತುಂಜಿ ಆದರಿಸುತ್ತಿದ್ದ. ನೀವು ತಾನೇ ಏನು ಮಾಡುತ್ತೀರಾ ಎಂದೇ ಅವರನ್ನು ಸತ್ಕರಿಸಿ ಕಳುಹಿಸುತ್ತಿದ್ದ. ವ್ರತ ನೇಮಗಳಾದವು. ದಂಪತಿಗಳು ಪುಣ್ಯಕ್ಷೇತ್ರ ದರ್ಶನ ಮಾಡಿದರು. ಆದರೂ ಆಸೆ ಫಲಿಸಲಿಲ್ಲ. ದಂಪತಿಗಳ ಮುಖ ವಿಕಾರವಾಗಲಿಲ್ಲ. ರುಸ್ತುಂಜಿ ದಾಸಗಣೂರ ಶಿಷ್ಯ. ಒಮ್ಮೆ ಭೇಟಿ ಮಾಡಿ ತನ್ನ ಮನದಳಲನ್ನು ತೋಡಿಕೊಳ್ತಾನೆ, ಕಂಬನಿ ಮಿಡಿತಾನೆ. ದಾಸಗಣು ಆತನನ್ನು ಸಾಂತ್ವನಗೊಳಿಸಿ, ಮಗು, ಆತಂಕ ಪಡಬೇಡ, ನಮ್ಮನ್ನು ಕಾಪಾಡುವುದಕ್ಕಾಗಿಯೇ ಆ ದೇವರು ಜನ್ಮವೆತ್ತಿದ್ದಾನೆ. ಸಂಕಲ್ಪ ಮಾತ್ರದಿಂದಲೇ ನಿನಗೆ ಸಂತಾನವಾಗುವಂತೆ ವರ ಕೊಡಬಲ್ಲ ಪರಮಾತ್ಮ ಸ್ವರೂಪ ನಮ್ಮ ಸನಿಹದಲ್ಲೇ ಇದ್ದಾರೆ. ಚಿಂತಿಸಿದರು. ಇಷ್ಟು ಕಾಲ ಏಕೆ ಉಪೇಕ್ಷಿಸಿದೆ? ಹಿತ್ತಲಿನಲ್ಲಿ ನಿಧಿ ಇದ್ದರೂ ಹುಡುಕಾಡುವುದೇಕೆ? ಜಾತಕದಲ್ಲಿ ಪುತ್ರ ಯೋಗವಿಲ್ಲವೆಂದು ಕೊರಗಬೇಡ. ಸಾಯಿ ಮನಸ್ಸು ಮಾಡಿದರೆ ಅಸಾಧ್ಯ ಎನ್ನುವುದಿಲ್ಲ. ಸಾಯಿ ಸಕಲ ಚರಾಚರಗಳಿಗೆ ಅಧಿಪತಿ. ಆತನ ಸಂಕಲ್ಪವಿಲ್ಲದೆ ಈ ವಿಶ್ವದಲ್ಲಿ ಯಾವ ವಿಪರೀತಗಳೂ ಇರವು. ಕಲಿಯುಗದಲ್ಲಿ ನಮ್ಮನ್ನು ರಕ್ಷಿಸಲೆಂದೇ ಇಚ್ಛಾ ಮಾತ್ರ ಶರೀರನಾಗಿ ಅವತರಿಸಿದ ಪರಮಾತ್ಮ ಸ್ವರೂಪಿ. ನೀನು ಅಂಜಿಕೆ ತೊರೆದು ಸಾಯಿ ದರ್ಶನ ಮಾಡಿ ಆತನ ಸೇವೆ ಮಾಡು. ಸಾಯಿ ಮಾಯಮಯ, ಕೃಪೆ ತೋರಿದರೆ ನೀನೇ ಅದೃಷ್ಟವಂತ, ಖಂಡಿತ ನಿನ್ನ ಆಸೆ ತೀರಿಸುತ್ತಾರೆ ಎಂದು ಧೈರ್ಯ ಹೇಳಿ ಹರಸಿ ರುಸ್ತುಂಜಿಯವರನ್ನ ಶಿರಡಿಗೆ ಕಳಿಸ್ತಾರೆ. ಆ ದಂಪತಿಗಳು ಶಿರಡಿಗೆ ಬಂದರು. ಭೋಜನ ಏನು ಕಡಿಮೆ, ಮಧುರವಾದ ಫಲಗಳು, ಸುವಾಸನೆ ಬೀರುವ ಪುಷ್ಪಮಾಲೆ, ನೀರೂರಿಸುವ ಸಿಹಿ ತಿಂಡಿಗಳು ಎಲ್ಲವನ್ನ ಕೊಂಡೊಯ್ದು ಬಾಬಾರವರ ದರ್ಶನ ಮಾಡ್ತಾರೆ. ಆಗಷ್ಟೇ ಬಾಬಾ ಮಸೀದಿಯಲ್ಲಿದ್ದರು. ಗೋಸಾಯಿ ರೂಪದ ಶ್ರೀ ಸಾಯಿಯನ್ನ ರುಸ್ತುಂಜಿ ನೋಡುತ್ತಿರುವುದು ಇದೇ ಮೊದಲು. ಆದರೆ ಎಷ್ಟೋ ವರ್ಷಗಳಿಂದ ತಾನು ಕಂಡಿರುವಂತೆ ಅನಿಸಿತು. ಓಡೋಡಿ ರುಸ್ತುಂಜಿ ಸಾಯಿಯನ್ನ ಸಮೀಪಿಸಿ ಕಂಡಾಗ ಬಾಬಾರ ಸುತ್ತಲೂ ದಿವ್ಯಪ್ರಭೆ. ಇನ್ನೂ ಆತಂಕವಿಲ್ಲ, ಅಂಧಕಾರ ತೊಡೆದು ಹೋಯಿತು, ನಿನ್ನ ಮನೆ ಬೆಳಕಾಗುತ್ತದೆ ಎಂದು ತಿಳಿಸಿದಂತೆ ರುಸ್ತುಂಜಿ ಒಡಲು ಪುಳಕಿತಗೊಂಡಿತು. ಮೈ ಸಣ್ಣಗೆ ಕಂಪಿಸಿತು. ಬಾಯಿಯಿಂದ ಮಾತೇ ಬರಲಿಲ್ಲ. ಅನಿರ್ವಚನೀಯ ಆನಂದದಿಂದ ಬಾಬಾರವರ ಪಾದಗಳನ್ನು ಒತ್ತತೊಡಗಿದ. ಬಾಬಾ ಕಿರುನಗೆಯಿಂದ, ಮಗು ಏಳು, ಎದ್ದೇಳು ಎಂದರು. ವಾಡಿಯ ಕಾತುರದಿಂದ ಹಣ್ಣಿನ ಬುಟ್ಟಿ ತೆಗೆದು ಸಾಯಿ ಮುಂದಿಟ್ಟ. ಸಾಯಿ ಅದರಿಂದ 4 ಹಣ್ಣುಗಳನ್ನು ತೆಗೆದು, ಅಮ್ಮ, ಈ ಫಲಗಳನ್ನು ತೆಗೆದುಕೋ, ಇದನ್ನು ನೀನು ತಿನ್ನಬೇಕು, ತಿಳಿಯಿತೆ? ನೀನು ಪುತ್ರವತಿ, ನಾಲ್ವರು ಪುತ್ರರಾಗುತ್ತಾರೆ ಎಂದು ವಾಡಿಯ ಮಡದಿಗೆ ನೀಡಿದರು. ಸಂತೋಷಕ್ಕೆ ಮಿತಿಯೇ ಇಲ್ಲ. ಆತ ತನ್ನ ಕತೆ ಸಾಯಿಗೆ ತಿಳಿಸೇ ಇರಲಿಲ್ಲ. ನಾನು ಬಂದದ್ದೇ ಸಂತಾನಾಪೇಕ್ಷೆಯಿಂದ ಇಲ್ಲಿಗೆ. ಇದು ಸಾಯಿಗೆ ಹೇಗೆ ತಿಳಿಯಿತು? ಸೋಜಿಗವೆಂದೇ ಆತ ಎಣಿಸಿದ. ಸುತ್ತಲ ಪರಿಸರದ ಪರಿವೇ ಇಲ್ಲ ಆತನಿಗೆ. ಕಣ್ಣವೇ ಅಲುಗಿಸದೆ ಸಾಯಿ ದೃಷ್ಟಿಯತ್ತಲೇ ನೋಡತೊಡಗಿದ. ಅಚೇತನನಾಗಿ ಹುಚ್ಚನಂತೆ ನಿಂತುಬಿಟ್ಟ. ಆ ತಾಯಿ ಭಕ್ತಿಪೂರ್ವಕವಾಗಿ ಆ 4 ಫಲಗಳನ್ನು ಸ್ವೀಕರಿಸಿದಳು. ಆ ಪವಿತ್ರ ಹೃದಯ ಸಾಷ್ಟಾಂಗವೆರಗಿತು. ಎದ್ದು ಆಲಯದ ದೇವರಿಗೆ ಪ್ರದಕ್ಷಿಣೆ ಬರುವಂತೆ ಬಾಬಾರವರಿಗೆ 3 ಪ್ರದಕ್ಷಿಣೆ ಹಾಕಿ ಮತ್ತೆ ಸಾಷ್ಟಾಂಗ ನಮಸ್ಕಾರ ಮಾಡಿದಳು.
ಆ ಫಲಗಳನ್ನು ಗಂಡನಿಗೂ ಕೊಟ್ಟಳು. ಆತನಿನ್ನೂ ಪರವಶತೆಯಿಂದ ಬಾಬಾ ಹಸ್ತಸ್ಪರ್ಶದ ಮಹಿಮೆಯೋ ಏನೋ, ಬಾಬಾ ಆತನನ್ನು ಮಾತನಾಡಿಸಿದರು. ಆತನಿಗೆ ಪ್ರಜ್ಞೆ ಬಂದಿತು. ಕಂಗಳಲ್ಲಿ ನೀರಾಡಿ ಹರಿಯಿತು. ನನ್ನ ತಂದೆ ಎಂದು ಕೂಗಿ ಬಾಬಾರನ್ನ ಬಿಗಿದಪ್ಪಿದ. ಸಾಯಿ ವಾತ್ಸಲ್ಯದಿಂದ ಆತನ ಶಿರವನ್ನು ನೇವರಿಸುತ್ತಾ, ಬೇಟಾ, ಚಿಂತೆ ಬಿಡು, ನಿನಗೆ ಗೊತ್ತಿಲ್ಲದೇನೆ ನಾನು ವರ್ಷಾನುಗಟ್ಟಲೆ ನಿನ್ನೊಂದಿಗಿದ್ದೇನೆ. ನೀನು ಕಂಡ ಪುಣ್ಯಕ್ಷೇತ್ರ, ದೇವಸ್ಥಾನ, ಪೂಜಾರ್ಚನೆ ಎಲ್ಲವೂ ನನ್ನ ಮೂರ್ತಿಯೆಂದೇ ತಿಳಿದುಕೋ. ನನ್ನ ಭಕ್ತರನ್ನ ನಾನೇ ಆಯ್ದುಕೊಳ್ಳುತ್ತೇನೆ. ಎಷ್ಟೇ ದೂರವಿದ್ದರೂ ನನ್ನ ಭಕ್ತ ನನ್ನ ದರ್ಶನ ಮಾಡಬೇಕು. ತಪ್ಪಿದ್ದಲ್ಲ, ನಾನೇ ಇಲ್ಲಿಗೆ ಕರೆಸಿಕೊಳ್ಳುತ್ತೇನೆ. ಬೆರಗಾಗುವುದೇಕೆ? ಜಾತಕ ಪ್ರಾರಬ್ಧ ಏನು ಮಾಡಬಲ್ಲದು? ಇದು ನನ್ನ ಆಜ್ಞೆ, ಅನುಲ್ಲಂಘನೀಯ. ನಿನ್ನ ಕತೆ, ನಿನ್ನ ವ್ಯಥೆ ಎಲ್ಲವೂ ನಾ ಬಲ್ಲೆ. ಒಬ್ಬ ಮಗನೇ ಅಲ್ಲ, ನಾಲ್ವರು ಕುಮಾರರು ಹುಟ್ಟುತ್ತಾರೆ. ಈ ಸಾಯಿ ವಾಕ್ಯ ಸತ್ಯಕ್ಕೆ ದೂರ ಎಂದೂ ಆಗುವುದಿಲ್ಲ. ನಿರ್ಭೀತಿಯಿಂದ ನಿನ್ನ ವಸತಿಗೆ ಹೋಗು, ಈ ಫಲಗಳನ್ನು ನಿನ್ನಾಕೆ ತಿನ್ನಲಿ ಎಂದು ಆಶೀರ್ವದಿಸಿ ಬಾಬಾ ಸ್ವತಃ ತಾವೇ ರುಸ್ತುಂಜಿ ವಾಡಿಯ ಹಣೆಯಲ್ಲಿ ಉದಿಯನ್ನು ಹಚ್ಚುತ್ತಾರೆ. ವರ್ಷಗಳು ಉರುಳಿದವು. ವಯಸ್ಸು ಮೀರಿದ ರುಸ್ತುಂಜಿ ಮಡದಿ ಗರ್ಭವತಿಯಾಗಿ ಮುದ್ದಾದ ಮಗುವನ್ನು ಹೆತ್ತಳು. ಎಳೆ ಮಗುವಿನೊಂದಿಗೆ ಬಾಬಾರವರ ದರ್ಶನ ಮಾಡಿದರು. ಶಿರಡಿಯಲ್ಲಿ ಮನೆಯೊಂದು ಕಟ್ಟಿಸಿಕೊಂಡು ಅಲ್ಲೇ ಇರತೊಡಗಿದರು. ರುಸ್ತುಂಜಿ ವಾಡೆ ಎಂದು ಇದು ಇಂದಿಗೂ ಇದೆ. ಆ ತಾಯಿ ನಾಲ್ವರು ಪುತ್ರರಿಗೆ ಜನ್ಮ ನೀಡಿದಳು. ಸಾಯಿ ಕೃಪೆ ತೋರಿದರೆ ದುಷ್ಟಗ್ರಹಗಳೇ ಅಲ್ಲ, ದುಷ್ಕರ್ಮಗಳ ವಿಧಿ ಬರಹ ಕೂಡ ಬದಲಾಗಿ ಬಿಡುತ್ತದೆ. ಬದಲಾಗಬೇಕಾದ್ದೇ. ಆಧ್ಯಾತ್ಮಿಕ ಚಿಂತನೆಗೆ, ಸುಖ ಸೌಖ್ಯಕ್ಕೆ ಈ ಕಾಲದಲ್ಲಿ ಸರ್ವಸಂಗ ಪರಿತ್ಯಾಗವೇ ಅಲ್ಲದೆ ಪ್ರಾಪಂಚಿಕ ಸೌಖ್ಯಗಳು ಕೂಡ ಅಷ್ಟೇ ಅಗತ್ಯವೆಂದು ಸಾಯಿ ಸಾರಿ ಹೇಳಿದ್ದಾರೆ. ಸಾಯಿ ತಮ್ಮ ಭಕ್ತರನ್ನೆಂದು ಬೈರಾಗಿ ಮಾಡುವುದಿಲ್ಲ. ಭಕ್ತರ ಮನೆಯಲ್ಲಿ ಎಂದೂ ಬಡತನವಿರಲೂ ಬಿಡುವುದಿಲ್ಲ. ಅನ್ನ ವಸ್ತ್ರಗಳಿಗೆ ಕೊರತೆ ಇಲ್ಲದಂತೆ ಆ ತಂದೆ ಅನುಗ್ರಹಿಸುತ್ತಾನೆ. ಇದು ಅನುಭವ ಸಿದ್ಧ. ಸಾಯಿ ಪಾದ ಸೇವೆ ಹಚ್ಚಿಕೊಂಡರೆ ನಮಗರಿವಿಲ್ಲದೆಯೇ ನಮ್ಮಲ್ಲಿ ಪರಿವರ್ತನೆಯಾಗಿ ಭಗವತ್ ಚಿಂತನೆ ತಲೆ ಎತ್ತುವುದೇ ಸಾಯಿಯಲ್ಲಿನ ಪ್ರತ್ಯೇಕತೆ. ಅಂತಹ ಭಕ್ತವತ್ಸಲ ನಮ್ಮೊಂದಿಗೆ ಇರುವುದೇ ನಮ್ಮ ಅದೃಷ್ಟ ಅಂದ್ಕೊಳ್ಬಹುದು ಸ್ನೇಹಿತರೆ. ಸದಾ ನಮ್ಮ ಮನಸ್ಸು ಶ್ರೀ ಸಾಯಿ ಪಾದ ಪದ್ಮಗಳಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಲೆಂದು ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ. ಉವಾಚ ಯಸ್ತು ಮದ್ಭಕ್ತ ಗೃಹೇಶು ನಾಸ್ತಿ ಸಂಕಟಂ ಮುಕ್ತಿಂ ರೇಷಾಂ ಪ್ರದಾಸ್ಯಯಾಮಿ ಸಾಯಿ ದೇವಂ ನಮಾಮ್ಯಹಂ ಅನ್ನುವ ಸ್ತುತಿಯೊಂದಿಗೆ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೂ ಕೂಡ ಜೀವನದಲ್ಲಿ ಎಷ್ಟೋ ಆಸೆಗಳಿದ್ದಾವೆ, ಮಕ್ಕಳಿಲ್ಲ ಅಂತ ಹೇಳಿ ಕೊರಗ್ತಾ ಇದ್ದೀರಾ. ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಅಪಾರವಾಗಿದೆ ಸ್ನೇಹಿತರೆ. ನೀವು ಅವರ ಪಾದಗಳಿಗೆ ಶರಣಾದರೆ ಖಂಡಿತ ನಿಮಗೆ ನೀವು ಇಚ್ಛಿಸುವ ಫಲ ದೊರಕೋದ್ರಲ್ಲಿ ಸಂದೇಹವೇ ಇಲ್ಲ. ನೀವು ಕೂಡ ಸಂದೇಹವನ್ನು ಇಟ್ಕೊಂಡು ಬಾಬಾರವರ ಬಳಿಗೆ ಬರಲೇಬೇಡ್ರಿ ಸ್ನೇಹಿತರೆ. ನಿಸ್ಸಂದೇಹವಾಗಿ ಬಾಬಾ ಈಡೇರಿಸೇ ಈಡೇರಿಸ್ತಾರೆ. ಅವ್ರು ನನ್ನ ಜೊತೆಗಿದ್ದಾರೆ, ಗುರುವು ನನ್ನನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ, ಖಂಡಿತ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಈ ಗುರುವಿನಲ್ಲಿ ಅನ್ನುವ ದೃಢವಾದ ನಂಬಿಕೆ ಇಟ್ಟು ವಿಶ್ವಾಸದೊಂದಿಗೆ ಬನ್ನಿರಿ. ಖಂಡಿತವಾಗಿಯೂ ಅದೇ ವಿಶ್ವಾಸ ಬದಲಾಗಿ ನಿಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ ನಾವು ದೂರದಲ್ಲಿ ನಿಂತು ನೋಡಿದಾಗ ಆ ಬೆಟ್ಟ ನಮಗೆ ಸಣ್ಣದಾಗಿ ಕಾಣಿಸುತ್ತಷ್ಟೆ. ಅಲ್ಲಿ ಏನಿದೆ ಏನು ಎತ್ತ ನಮಗೇನು ಗೊತ್ತಿಲ್ಲ, ಒಂದು ಸಣ್ಣದಾಗಿ ಕಾಣಿಸುತ್ತಷ್ಟೆ. ಅದೇ ನಾವು ಹತ್ತಿರ ಹೋದಾಗ ಇರುವ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಆ ಬೆಟ್ಟ ಎಷ್ಟು ಎತ್ತರಕ್ಕಿದೆ, ಎಷ್ಟು ವಿಶಾಲವಾಗಿದೆ, ಎನ್ನುವುದೆಲ್ಲವೂ ನಮಗೆ ಹೇಗೆ ತಿಳಿಯುತ್ತೋ ಹಾಗೆ ಸ್ನೇಹಿತರೆ, ಗುರುವು ದೂರದಲ್ಲಿದ್ದಾರೆ. ಆ ಗುರುವನ್ನ ನಾವು ಯಾವ ರೀತಿ ಪೂಜಿಸ್ತಿದ್ವಿ ಇಷ್ಟು ದಿನ? ಏನೋ ದೇವಸ್ಥಾನಕ್ಕೆ ಹೋಗಬೇಕು, ಪೂಜಿಸಬೇಕು, ಆರಾಧಿಸಬೇಕು ಅಷ್ಟೇ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ. ಅವರನ್ನು ಆಳವಾಗಿ ಅರಿಯುವ ಮಟ್ಟದಲ್ಲಿ ನಾವು ಯಾವತ್ತೂ ಪ್ರಯತ್ನ ಪಡಲೇ ಇಲ್ಲ. ಈಗ ಹಾಗಲ್ಲ, ನೀವೀಗ ಅವರನ್ನು ಆಳವಾಗಿ ಅರಿಯುವ ರೀತಿಯಲ್ಲಿ ನಿಮ್ಮ ಜೀವನವನ್ನು ನಡೆಸ್ತಾ ಇದ್ದೀರಿ, ನಿಮ್ಮ ಪಯಣವನ್ನು ಅವ್ರ ಜೊತೆಗೆ ಮುಂದುವರಿಸ್ತಾ ಇದ್ದೀರಿ. ಅದಕ್ಕೆ ತಕ್ಕ ಫಲಗಳೇ ಈಗ ನಿಮಗೆ ಸಿಗ್ತಾ ಇದ್ದಾವೆ. ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳಿದ್ದೀರಾ, ನಮಗೂ ಕೂಡ ತುಂಬ ವರ್ಷಗಳಿಂದ ಮಕ್ಕಳಾಗಿರಲಿಲ್ಲ, ಈಗ ನಮಗೆ ಮಕ್ಕಳಾಗೋ ಸೌಭಾಗ್ಯ ಒದಗಿ ಬಂದಿದೆ ಅಂತ ಹೇಳ್ತಾ ಇದ್ದೀರಲ್ಲ ಸ್ನೇಹಿತರೆ. ಅದು ಎಲ್ಲರ ಬಾಳಲ್ಲೂ ಆಗಲಿ ಅಂತ ಹೇಳಿ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಫಲವನ್ನು ಪಡ್ಕೊಂಡಿದ್ದೀರೋ ಅವರಿಗೂ ಬಾಬಾರವರ ಆಶೀರ್ವಾದ ಇರಲಿ, ಯಾರೆಲ್ಲ ಅದರ ನಿರೀಕ್ಷೆಯಲ್ಲಿದ್ದೀರೋ ಅವರಿಗೂ ಕೂಡ ಬಾಬಾರವರ ಅನುಗ್ರಹ ಆಶೀರ್ವಾದ ಬೇಗನೆ ಸಿಗಲಿ ಅಂತ ಹೇಳಿ ನಾನು ಕೂಡ ಬಾಬಾರವರಲ್ಲಿ ಸದಾ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಸಂದೇಹ ಮುಕ್ತರಾಗಿ ಬಾಬಾರವರಲ್ಲಿ ಪೂರ್ಣ ಪ್ರಮಾಣದ ವಿಶ್ವಾಸವನ್ನಿಟ್ಟು ಅವರೆಡೆಗೆ ಖಂಡಿತವಾಗಿ ಸಾಗಿದ್ದೀರಾ, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳು ನಿಮಗೆ ಸಿಕ್ಕೇ ಸಿಗ್ತವೆ. ನಿಮ್ಮ ಕರ್ಮಗಳು ಒಳ್ಳೆಯ ರೀತಿಯಲ್ಲಿ ಬದಲಾಗ್ತಾ ಇದ್ದಾವೆ ಅಂದರೆ ಕರ್ಮಗಳಿಗೆ ತಕ್ಕ ಫಲ ಬಾಬಾ ಕೊಟ್ಟೇ ಕೊಡ್ತಾರೆ. ನಿಮ್ಮ ಪ್ರಾರಬ್ಧ ಕರ್ಮಗಳು ಏನೇ ಇದ್ರೂ ಕೂಡ ನಾನು ಅವನ್ನ ತೆಗೆದುಕೊಳ್ತೀನಿ. ನಿಮ್ಮ ಗ್ರಹಚಾರ ಗ್ರಹಗತಿಗಳು ಏನೇ ಇದ್ರೂ ಪರವಾಗಿಲ್ಲ, ನಿಮಗೆ ಮಕ್ಕಳಾಗದೇ ಇಲ್ಲ ಅಂತ ಯಾರು ಯಾವುದೇ ರೀತಿಯಲ್ಲಿ ಹೇಳಿರಲಿ, ನನಗೆ ಶರಣಾಗಿದ್ದೀರಿ ಅಂದರೆ ಖಂಡಿತವಾಗಿ ನಿಮಗೆ ಆ ಭಾಗ್ಯ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಬಾಬಾರವರೇ ಭರವಸೆ ಕೊಟ್ಟಿದ್ದಾರೆ ಅಂದರೆ ನೀವು ಅಷ್ಟೇ ದೃಢವಾದ ವಿಶ್ವಾಸದಿಂದ ಅಷ್ಟೇ ವಿಶ್ವಾಸದಿಂದ ಬಾಬಾರವರ ನಾಮ ಜಪವನ್ನು ಮಾಡಿರಿ. ನಿಮ್ಮ ಪ್ರಾರ್ಥನೆಗೆ ಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ನಿಮ್ಮ ಪ್ರಾರ್ಥನೆಗೆ ಅಂತಹ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ನಾನು ನಿನ್ನೆ ತಿಳಿಸಿದ ವಿಡಿಯೋದಲ್ಲಿ ಪ್ರಾರ್ಥನಾಷ್ಟಕವನ್ನು ಹೇಳಿದ್ದೀನಲ್ಲ, ಆ ಪ್ರಾರ್ಥನಾಷ್ಟಕವನ್ನು ದಿನನಿತ್ಯ ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳುವ ಪರಿಪಾಠವನ್ನು ಬೆಳೆಸ್ಕೊಳ್ರಿ. ಗುರುವಿಗೆ ನಿಮ್ಮ ಪ್ರಾರ್ಥನೆಯನ್ನು ಸದಾ ಸಲ್ಲಿಸ್ತಾನೆ ಇರಿ. ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಮಾಡಿರಿ, ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಡ್ರಿ. ಖಂಡಿತವಾಗಿಯೂ ನಿಮ್ಮ ಒಳ್ಳೆಯ ಕರ್ಮಗಳಿಗೆ ತಕ್ಕ ಫಲವೆಂಬಂತೆ ಎಲ್ಲದೂ ಒಳ್ಳೆಯ ರೀತಿಯಲ್ಲೇ ಆಗತ್ತೆ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಇನ್ನು ನೀವು ಗುರುವನ್ನ ಅರಿಲಿಕ್ಕೆ ಶುರು ಮಾಡಿದ್ದೀರಾ. ನೀವು ಎಷ್ಟೋ ವರ್ಷಗಳಿಂದ ಬಾಬಾರವರನ್ನು ಪೂಜಿಸ್ತಾ ಇರ್ಬೋದು, ಆದರೆ ಈಗ ನಿಮಗೆ ಗುರುವಂದರೆ ಏನು, ಅವರ ಪವಾಡಗಳೆಂದರೆ ಏನು, ಅವರಂದರೆ ಏನು, ಅವರ ವಿರಾಟ ರೂಪವಂದರೆ ಏನು, ಅವರ ವಿರಾಟ ರೂಪ, ಮಹಾನ್ ಶಕ್ತಿ, ಅವರ ವಿಶ್ವರೂಪ ಏನು ಅಂತ ನಿಮಗೀಗ ತಿಳಿತಾ ಇದೆ. ನೀವು ಎಷ್ಟು ಅವರನ್ನು ತಿಳಿದುಕೊಳ್ಳುವ ಆಳಕ್ಕೆ ಇಳಿತಾ ಹೋಗ್ತಿರೋ ಅಷ್ಟೇ ಜೀವನದಲ್ಲಿ ಒಳ್ಳೆಯದನ್ನು ಪಡಿತಾ ಹೋಗ್ತೀರಾ ಸ್ನೇಹಿತರೆ. ಈ ಸತ್ಯ ಘಟನೆ ಆಗಿರ್ಬೋದು, ಈ ಮಾಹಿತಿ ಆಗಿರ್ಬೋದು, ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಬಂದಿದೆ, ಅಂದರೆ ಸ್ವಲ್ಪ ಫೋನಿಗೆ ಏನೋ ಸಮಸ್ಯೆ ಆಗಿತ್ತು, ಹಾಗಾಗಿ ಸ್ನೇಹಿತರೆ ದಯವಿಟ್ಟು ಸಹಕರಿಸಿ.
ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.